ಈ ನಕ್ಸಲರು ಆರು ಜನ ನಕ್ಸಲ್ ನಾಯಕರು, ಮಾವೋವಾದಿ ನಾಯಕರು ಮುಖ್ಯವಾಹಿನಿಗೆ ಬಂದರು. ಶರಣಾಗತಿ ಅನ್ನೋದನ್ನು ಅವ್ರು ಒಪ್ಪಲ್ಲ. ನಾವು ಕೂಡ ಅದನ್ನು ಮುಖ್ಯವಾಹಿನಿ ಅಂತಲೇ ಇಲ್ಲಿವರೆಗೆ ಮುಖ್ಯವಾಹಿನಿ ಬರಬೇಕು ಅಂತಲೇ ಸಮಾಜದ ಆಗ್ರಹ ಇದ್ದಿದ್ದರಿಂದ ಮುಖ್ಯವಾಹಿನಿಗೆ ಬಂದರು. ಈ ಮುಖ್ಯವಾಹಿನಿಗೆ ಬರುವಂಥ ಸಂದರ್ಭದಲ್ಲಿ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಏನಿದೆ ಇದು ಇದನ್ನು ಈ ಮುಖ್ಯವಾಹಿನಿಗೆ ಬರುವುದನ್ನು ದೊಡ್ಡ ರೀತಿಯಲ್ಲಿ ಒಂದು ರೀತಿಯಲ್ಲಿ ವಿರೋಧವನ್ನು ಮಾಡ್ತು. ಅದು ವಿರೋಧ ಯಾವ ರೀತಿ ಇತ್ತು ಅಂತಂದರೆ, ರಾಜಕೀಯವಾಗಿ ಅದನ್ನು ವಿರೋಧ ಮಾಡಿದರೆ ಅದು ಓಕೆ, ರಾಜಕೀಯವಾಗಿ ಅವರು ವಿರೋಧ ಮಾಡಬೇಕಾಗಿರುವಂಥದ್ದೇ. ಎಡಪಂಥ ವರ್ಸಸ್ ಬಲಪಂಥ ಅನ್ನುವಂಥದ್ದು ಇದ್ದಿದ್ದೇ. ಅವರು ಬಲಪಂಥ ಇದ್ದಾರೆ, ಇವರು ಎಡಪಂಥ ಇದ್ದಾರೆ, ಆ ಕಾರಣಕ್ಕಾಗಿ ವಿರೋಧ ಮಾಡಿದ್ದಾರೆ ಅನ್ನೋದನ್ನು ತಗೋಬೋದು. ಆದರೆ ನಕ್ಸಲರು ತಗೊಂಬ ಮುಖ್ಯವಾಹಿನಿಗೆ ಬರುವಂಥ ಸಂದರ್ಭದಲ್ಲಿ ಹಾಗಾದರೆ ಮುಂದೆ ಕ್ರಿಮಿನಲ್ಗಳೆಲ್ಲರೂ ಕೂಡ ಮುಖ್ಯವಾಹಿನಿಗೆ ಬರ್ಬೋದಾ? ಯಾರನ್ನು ಕೊಂದು ಯಾರನ್ನು ಕೊಲೆ ಯತ್ನ ಮಾಡಿ ಯಾರು ಬೇಕಾದರೂ ಮುಖ್ಯವಾಹಿನಿಗೆ ಬರ್ತೀನಿ ಅಂತಂದರೆ ಸರ್ಕಾರ ಕ್ಷಮಿಸಿಬಿಡುತ್ತಾ ಅನ್ನೋಂಥ ಪ್ರಶ್ನೆಯನ್ನು ಆರ್ ಎಸ್ ಎಸ್ನ ಹಿಂದುತ್ವವಾದಿಗಳು ಮತ್ತು ಬಿ ಜೆ ಪಿ ಅವರು ಮಾಡಿದರು. ನಕ್ಸಲ್ ಅಂದರೆ ಕ್ರಿಮಿನಲ್ಗಳಲ್ಲ ಅವರು, ಅವರು ರಾಜಕೀಯ ಕಾರ್ಯಕರ್ತರು. ನಕ್ಸಲರು ಯಾಕಾದರೂ, ನಕ್ಸಲ್ ಅಂದರೆ ಏನು ಅನ್ನುವಂಥದ್ದನ್ನು ಕನಿಷ್ಠ ಪ್ರಾಥಮಿಕ ಮಾಹಿತಿ ಇದ್ದವನು ಯಾರೂ ಕೂಡ ಈ ರೀತಿಯ ಹೇಳಿಕೆಗಳನ್ನ ಕೊಡೋದಿಲ್ಲ. ಅದು ಸಿ ಟಿ ರವಿ ಆಗಿರಲಿ, ಬಿ ಜೆ ಪಿ ಯಾವುದೇ ನಾಯಕರಾಗಿರಲಿ, ಆರ್ ಎಸ್ ಎಸ್ ನಾಯಕರಾಗಿರಲಿ, ಅಥವಾ ಹಿಂದುತ್ವವಾದಿ ಕಾರ್ಯಕರ್ತರಾಗಿರಲಿ, ಯಾರೇ ಆಗಿರಲಿ, ಅವರೇನಾದರೂ ಕಾಡಿನಂಚಿನಲ್ಲಿ ಬದುಕುವವರಾಗಿದ್ದಿದ್ರೆ, ಅವರೇನಾದರೂ ಕಾಡಿನ ಒಳಗೆ ನಿವಾಸಿಗಳಾಗಿದ್ದಿದ್ರೆ, ಅಥವಾ ಅವರೇನಾದರೂ ಆದಿವಾಸಿ ಆಗಿದ್ದಿದ್ರೆ, ಅವ್ರು ಯಾರೂ ಕೂಡ ಈ ರೀತಿಯ ಮಾತನ್ನ ಹೇಳೋದಿಲ್ಲ. ಅವರೇನಾದರೂ ಸ್ವಲ್ಪವಾದರೂ ಶೋಷಣೆಯನ್ನು ಅನುಭವಿಸಿದ್ರೆ ಆ ರೀತಿಯ ಮಾತನ್ನ ಹೇಳಲ್ಲ. ನಕ್ಸಲರು ಕ್ರಿಮಿನಲ್ಗಳಲ್ಲ, ನಕ್ಸಲರು ಒಬ್ಬರು ರಾಜಕೀಯ ಕಾರ್ಯಕರ್ತರು. ಎಲ್ಲ ನಕ್ಸಲರು ರಾಜಕೀಯ ಕಾರ್ಯಕರ್ತರು. ಅವ್ರಿಗೆ ಅವ್ರದ್ದೇ ಆದಂಥ ಸಿದ್ಧಾಂತ ಇದೆ. ಯಾಕೆ ನಕ್ಸಲರಾಗ್ತಾರೆ ಅನ್ನೋಂಥ ಪ್ರಶ್ನೆಯನ್ನ, ಜನ ಯಾಕೆ ನಕ್ಸಲರಾಗ್ತಾರೆ ಮತ್ತು ಜನ ಯಾಕೆ ನಕ್ಸಲರನ್ನು ಬೆಂಬಲಿಸ್ತಾರೆ ಮತ್ತು ಬಿಜೆಪಿ ಯಾಕೆ ನಕ್ಸಲರನ್ನು ವಿರೋಧ ಮಾಡುತ್ತೆ, ಇದು ಮೂರು ಪ್ರಶ್ನೆಗಳಿಗೆ ಒಂದೇ ಉತ್ತರ: ನಕ್ಸಲರು ಜನಪರವಾಗಿದ್ದಾರೆ ಮತ್ತು ನಕ್ಸಲ್ ಸಿದ್ಧಾಂತ ಏನಿದೆ ಆ ಸಿದ್ಧಾಂತ ಜನರ ಪರವಾಗಿ ಹೋರಾಟ ಮಾಡ್ತಿರುವಂಥ ಸಿದ್ಧಾಂತ. ಅದು ದಾರಿ ಸರಿ ಇದೆಯೋ ತಪ್ಪಿದೆಯೋ ಅದು ಎರಡನೇ ಎರಡನೇ ಚರ್ಚೆ. ಅದು ಅವರ ಸಿದ್ಧಾಂತ ಏನಿದೆ ಆ ಸಿದ್ಧಾಂತ ಜನರ ಪರವಾಗಿ ಕೆಲಸ ಮಾಡಿದ ಸಿದ್ಧಾಂತ. ತಪ್ಪಿ ದಾರಿ ತಪ್ಪಿದ್ರೆ ಅವರು ಮುಖ್ಯವಾಹಿನಿಗೆ ಬನ್ನಿ ಅಂತ ಸರ್ಕಾರ ಅದಕ್ಕೋಸ್ಕರನೇ ಕೇಳ್ತಾ ಇದ್ದಾರೆ. ನೀವು ಮುಖ್ಯವಾಹಿನಿಗೆ ಬನ್ನಿ, ನೀವು ಮುಖ್ಯವಾಹಿನಿಯಲ್ಲಿ ಇದ್ದುಕೊಂಡು ಹೋರಾಟ ಮಾಡಿ ಅನ್ನೋಂಥ ಸರ್ಕಾರ ಕೇಳ್ತಾ ಇದೆ. ಒಂದು ಚಿಕ್ಕ ಉದಾಹರಣೆ ಮೂಲಕ ಹೇಳ್ತೀನಿ ನಾನು. ಬಿ ಜೆ ಪಿ ಯಾಕೆ ನಕ್ಸಲರನ್ನ ವಿರೋಧ ಮಾಡುತ್ತೆ, ಬಿ ಜೆ ಪಿ ಯಾಕೆ ನಕ್ಸಲರನ್ನ ವಿರೋಧ ಮಾಡುತ್ತೆ ಅಂತ ನಮ್ಗೆ ಗೊತ್ತಾಗಬೇಕಾದ್ರೆ, ಪಶ್ಚಿಮ ಘಟ್ಟದ ಅಷ್ಟು ಅರಣ್ಯ ಪ್ರದೇಶ ಏನಿದೆ ಅದರ ಒಳಗಿರುವಂಥ ಗ್ರಾಮಗಳೇನಿದ್ದಾವೆ, ನಾವೀಗ ಕುತ್ಲೂರು ಅಂತ ಹೇಳ್ತೀವಿ, ಇದು ಅಂತ ಹೇಳ್ತೀವಿ, ಕಬ್ಬಿನಾಲೆ ಅಂತ ಹೇಳ್ತೀವಿ, ಕೂಡ್ಲು ಅಂತ ಹೇಳ್ತೀವಿ, ಈ ರೀತಿ ಇಡೀ ಪಶ್ಚಿಮ ಘಟ್ಟ, ಕರ್ನಾಟಕದ ಪಶ್ಚಿಮ ಘಟ್ಟದ ತಪ್ಪಲು, ಪಶ್ಚಿಮ ಘಟ್ಟದ ಒಳಗೆ ಇರುವಂಥ ಗ್ರಾಮಗಳನ್ನು ನಾವು ಒಂದು ರೌಂಡ್ ಹಾಕಿಕೊಂಡು ಬರಬೇಕು, ಒಂದು ಸುತ್ತು ಹೊಡ್ಕೊಂಡು ಬರಬೇಕು, ಅಲ್ಲಿನ ನಿವಾಸಿಗಳ ಹತ್ರ ಮಾತಾಡಬೇಕು. ಆಗ ಗೊತ್ತಾಗುತ್ತೆ ನಮಗೆ ನಕ್ಸಲರು ಯಾಕಿದ್ದಾರೆ ಈ ಊರಲ್ಲಿ ಮತ್ತು ಬಿಜೆಪಿ ಯಾಕೆ ಅವರನ್ನು ವಿರೋಧ ಮಾಡ್ತಾ ಇದೆ ಅಂತ ಹೇಳಿ. ಎಲ್ಲೆಲ್ಲಿ ಆದಿವಾಸಿಗಳಿದ್ದಾರೋ ಆದಿವಾಸಿಗಳು ಒಂದು ತುಂಡು ಜಮೀನಲ್ಲಿ ಅಲ್ಲಿ ಕೃಷಿ ಭೂಮಿಯನ್ನು ಮಾಡ್ತಾರೆ. ಅವರೆಲ್ಲರೂ ಯಾರು ಕೂಡ ಎಕರೆಗಟ್ಟಲೆ ನೂರಾರು ಎಕರೆ ಕೃಷಿ ಭೂಮಿಯನ್ನು ಹೊಂದಿರುವಂಥ ಆದಿವಾಸಿಗಳು ಎಲ್ಲೂ ಇಲ್ಲ, ಕರ್ನಾಟಕದಲ್ಲೂ ಇಲ್ಲ, ಯಾವ ಈ ದೇಶದ ಯಾವ ಮೂಲೆಯಲ್ಲೂ ಕೂಡ ಇಲ್ಲ. ಆದಿವಾಸಿಗಳು ಕಾಡಿನ ಒಳಗೆ ಇರುವಂತಹ ನಿವಾಸಿಗಳು, ಅದು ಮಲೆಕುಡಿಯರು ಇರ್ಬೋದು, ಗೌಡ್ಲು ಇರ್ಬೋದು, ಕೊರಗರು ಇರ್ಬೋದು, ಈ ರೀತಿ ಬೇರೆ ಬೇರೆ ಆದಿವಾಸಿಗಳು ಕರ್ನಾಟಕದಲ್ಲಿ ಇದ್ದಾರೆ, ದೇಶದ ಬೇರೆ ಬೇರೆ ಅರಣ್ಯ ಪ್ರದೇಶಗಳಲ್ಲಿ ಇದ್ದಾರೆ. ಅವರು ಅವರ ಬದುಕಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅವರ ಅನ್ನವನ್ನು ಬೆಳೀಲಿಕ್ಕೆ, ಅವರ ತೆಂಗಿನಕಾಯಿಯನ್ನು ಬೆಳೀಲಿಕ್ಕೆ ಬೇಕಾಗಿರುವಂಥ ಕೃಷಿ ಜಾಗ ಎಷ್ಟು ಬೇಕೋ ಅಷ್ಟು ಜಾಗದಲ್ಲಿ ಮಾತ್ರ ಕಾಡಿನೊಳಗಡೆ ಕೃಷಿ ಮಾಡ್ತಾರೆ. ಅದಕ್ಕಿಂತ ಮಿಕ್ಕಿದಾದಂಥ ಕೃಷಿ ಭೂಮಿಯನ್ನು ಅವರು ಮಾಡುವುದಿಲ್ಲ ಮತ್ತು ಕೃಷಿ ಭೂಮಿಯನ್ನು ಅವರು ಪರಿವರ್ತನೆ ಕೂಡ ಮಾಡಲ್ಲ. ಕಾಡನ್ನು ಕಡಿದು ಕೃಷಿ ಭೂಮಿಯನ್ನು ಮಾಡುವಂಥದ್ದನ್ನು ಅವರು ಮಾಡಲ್ಲ. ಅವರ ಬದುಕಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕೃಷಿ ಭೂಮಿಯನ್ನು ಮಾಡ್ಕೋತಾರೆ. ಆದರೆ ಆ ಕೃಷಿ ಭೂಮಿಗೆ ದಾಖಲೆಯನ್ನು ಕೂಡ ಮಾಡ್ಕೊಳ್ಳಲ್ಲ. ಯಾಕೆ ಆದಿವಾಸಿಗಳು ಕೃಷಿ ಭೂಮಿಗೆ ದಾಖಲೆಯನ್ನು ಮಾಡ್ಕೊಳ್ತಿರ್ಲಿಲ್ಲ ಅಂತಂದ್ರೆ, ಅವರಿಗೆ ಆಸ್ತಿ ಅನ್ನೋದು ಮಾರಾಟದ ವಸ್ತುನೂ ಅಲ್ಲ, ಆಸ್ತಿ ಅನ್ನೋದು ಇನ್ಕಮ್ ಬರುವಂತಹ ಭೂಮಿ ಅನ್ನುವಂಥದ್ದು ಇನ್ಕಮ್ ಬರುವಂತಹ ಒಂದು ವಸ್ತು ಕೂಡ ಅಲ್ಲ ಅವರಿಗೆ. ಅವರಿಗೆ ಭೂಮಿ ಅನ್ನುವಂಥದ್ದು ಉತ್ತು ಬಿತ್ತಿ ಬೆಳೆದು ತಿನ್ನುವ ತಿನ್ನುವುದಕ್ಕೆ ಸೀಮಿತ ಆಗಿರುತ್ತೆ. ಅವರು ಅವರ ಕುಟುಂಬಕ್ಕೆ ಬೇಕಾದಷ್ಟು ಬೆಳೆಯುವಂತಹ ಒಂದು ಜಾಗ ಅಷ್ಟೇ ಅದು. ಆ ಕಾರಣಕ್ಕಾಗಿ ಅವರು ಒಂದು ಎಕರೆ ಎರಡು ಎಕರೆಗಿಂತ ಜಾಸ್ತಿ ಕೃಷಿ ಭೂಮಿಯನ್ನು ಹೊಂದಿರುವುದಿಲ್ಲ ಯಾರು ಆದಿವಾಸಿಗಳು. ಹೆಚ್ಚ ಹೆಚ್ಚೆಚ್ಚಂದ್ರೆ ಐದು ಎಕರೆ ಭೂಮಿ ಇರ್ಬೋದೇನೋ, ಅದು ದೊಡ್ಡ ಫ್ಯಾಮಿಲಿ ಆಗಿದ್ದಿದ್ರೆ, ಅದಕ್ಕಿಂತ ಜಾಸ್ತಿ ಇರಲ್ಲ. ಆದರೆ ಕಾಡಿನ ಅಂಚಿನಲ್ಲಿ ಕೆಲವೊಂದು ದೊಡ್ಡ ದೊಡ್ಡ ಕುಳಗಳಿರ್ತವೆ. ಅವ್ರು ಯಾರು ಅಂತಂದ್ರೆ ಈ ಭೂಮಾಲಕರು. ಈ ಭೂಮಾಲಕರು ದೊಡ್ಡ ದೊಡ್ಡ ಭೂಮಾಲಕರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಕಾಡಿನ ಭೂಮಿಯನ್ನ ಅತಿಕ್ರಮಿಸಿಕೊಂಡು ಭೂಮಿಯನ್ನ ಸಂಪಾದನೆ ಮಾಡಿರುವಂಥದ್ದು. ಅವ್ರು ಯಾರು ಕೂಡ ಖರೀದಿ ಮಾಡಿರುವಂಥದ್ದಲ್ಲ, ಅವರ ಪಿತ್ರಾರ್ಜಿತ ಆಸ್ತಿನೂ ಅಲ್ಲ, ಅಥವಾ ಅವ್ರಿಗೆ ಎಲ್ಲಿಂದನೂ ಬಂದಿರುವುದಿಲ್ಲ, ಅವರು ಅಲ್ಲಿ ಭೂಮಿಯಲ್ಲಿ ಉತ್ತಿರುವುದೂ ಇಲ್ಲ, ಬಿತ್ತಿರುವುದೂ ಇಲ್ಲ. ಆದರೆ ಎಕರೆಗಟ್ಟಲೆ ಆಸ್ತಿಯನ್ನ ಭೂಮಾಲಕರು ಕಾಡಿನ ಒಳಗಡೆ ಮತ್ತು ಕಾಡಿನ ಹೊರಗಡೆ ಅಂಚಿನಲ್ಲಿ ಹೊಂದಿರ್ತಾರೆ. ಈ ಭೂಮಾಲಕರು ಯಾವ ಸಿದ್ಧಾಂತವನ್ನು ಹೊಂದಿದ್ದಾರೆ ಅಂತ ಹೇಳಿ ತಿಳ್ಕೋಬೇಕಾದ್ರೆ ನಾವು ಪಶ್ಚಿಮ ಘಟ್ಟದ ತಪ್ಪಲಲ್ಲಿ ಒಂದು ರೌಂಡ್ ಹೊಡಿಬೇಕು. ಒಂದು ರೌಂಡ್ ಹೊಡೆದಾಗ ನಮಗೆ ಗೊತ್ತಾಗುತ್ತೆ ಅಂತಂದ್ರೆ, ಇಡೀ ಪಶ್ಚಿಮ ಘಟ್ಟದ ತಪ್ಪಲಲ್ಲಿರುವಂತಹ ಅಷ್ಟೂ ಭೂಮಾಲಕರು ಕೂಡ ಬಿಜೆಪಿ ಸಪೋರ್ಟರ್ಸ್. ಅದು ಕಬ್ಬಿನಾಲೆಯನ್ನು ತಗೊಳ್ಳಿ, ಅದು ಕೂಡ್ಲುವನ್ನು ತಗೊಳ್ಳಿ, ಕುತ್ಲೂರನ್ನು ತಗೊಳ್ಳಿ, ಇಲ್ಲೆಲ್ಲ ಎಲ್ಲೆಲ್ಲಿ ಭಟ್, ಹೆಬ್ಬಾರ್ ಅಥವಾ ಹೆಗಡೆ ಅಥವಾ ಶೆಟ್ಟಿ ಅನ್ನುವಂಥ ಜಾ ಹೆಸರು ಸರ್ನೇಮ್ ಇರುವಂತಹ ಅಷ್ಟೂ ಭೂಮಾಲಕರು ಕೂಡ ಬಿಜೆಪಿ ಪರ ಪರವಾಗಿರುವಂಥ ಭೂಮಾಲಕರು. ಬಿಜೆಪಿ ಪರವಾಗಿದ್ರೆ ಅವ್ರು ಯಾಕೆ ನಕ್ಸಲರ ಬಗ್ಗೆ ಕೋಪ ಅಂತಂದ್ರೆ, ಈ ಭೂಮಾಲಕರು ಆದಿವಾಸಿಗಳನ್ನ ಶೋಷಣೆ ಮಾಡ್ತಾರೆ. ಯಾವ ರೀತಿ ಶೋಷಣೆ ಮಾಡ್ತಾರೆ ಆದಿವಾಸಿಗಳನ್ನ ಅಂತಂದ್ರೆ, ಆದಿವಾಸಿಗಳೆಲ್ಲರೂ ಕೂಡ ಅವರ ಮನೆಗೆ ಜೀತಕ್ಕೆ ಬರೋ ರೀತಿಯಲ್ಲಿ ಕೆಲಸವನ್ನು ಮಾಡಬೇಕು.
ಒಂದನೇದು. ಎರಡನೇದು, ಆದಿವಾಸಿಗಳು ತುಂಬ ಮುಗ್ಧರು ಮತ್ತು ಅನಕ್ಷರಸ್ಥರು, ಅವರಿಗೆ ಓದು ಬರಹ ಇಲ್ಲದೆ ಇರುವಂಥವರು ತೀರಾ ಇತ್ತೀಚಿನವರೆಗೂ ಕೂಡ, ಮತ್ತು ತುಂಬ ಒಂದು ಪ್ರಾಮಾಣಿಕವಾಗಿ ತುಂಬ ಒಂದು ರೀತಿಯಲ್ಲಿ ಸೌಮ್ಯ ಸ್ವಭಾವದ ಸ್ವಭಾವದ ಜನಾಂಗ ಆದಿವಾಸಿಗಳು. ಅವರನ್ನ ಅವರ ಕೃಷಿ ಭೂಮಿಯನ್ನು ಕೂಡ ಅವರ ಕೃಷಿ ಭೂಮಿಯಲ್ಲಿ ಅವರೇ ದುಡಿದು ಅವರು ಅವರು ಅಲ್ಲಿನ ಕೃಷಿಯ ಕೃಷಿಯ ಗೇಣಿಯನ್ನ ಭೂಮಾಲಕರಿಗೆ ಕೊಡುವಂತಹ ಅನಿವಾರ್ಯ ಸ್ಥಿತಿಯನ್ನ ಭೂಮಾಲಕರು ಮಾಡ್ತಾರೆ ಒಂದು. ಎರಡನೇದು, ಸಣ್ಣ ಪುಟ್ಟ ಸಾಲಗಳನ್ನು ಕೊಟ್ಟು ಆದಿವಾಸಿಗಳಿಗೆ ಸಣ್ಣ ಪುಟ್ಟ ಸಾಲಗಳು. ಫಾರ್ ಎಕ್ಸಾಂಪಲ್ ನಾನು ಹೇಳುವುದಾದ್ರೆ, ಒಂದು ಸರಾಯಿ ಸರಾಯಿ ಏನಿದೆ, ಸರಾಯಿಯ ಪ್ಯಾಕೆಟ್ ಹಿಂದೆ ಬರ್ತಾ ಇತ್ತು. ಆ ಸರಾಯಿ ಪ್ಯಾಕೆಟ್ ಅನ್ನ ಕೊಟ್ಟಿರುವುದಕ್ಕಾಗಿ ಭೂಮಾಲಕ ಒಬ್ಬ ಆದಿವಾಸಿಗೆ ಸರಾಯಿ ಪ್ಯಾಕೆಟ್ ಅನ್ನ ಕೊಟ್ಟಿದ್ದ ಅನ್ನೋ ಕಾರಣಕ್ಕಾಗಿ, ಸರಾಯಿ ಪ್ಯಾಕೆಟ್ ಅನ್ನ ಸಾಲ ತಗೊಂಡಿದ್ದ ಭೂಮಾಲಕನ ಹತ್ರ ಅನ್ನೋ ಕಾರಣಕ್ಕಾಗಿ ಆದಿವಾಸಿಯ ಮೂರು ಎಕರೆ ಭೂಮಿಯನ್ನ ಒಬ್ಬ ಭೂಮಾಲಕ ಅವನ ಹೆಸರಿಗೆ ಬರೆಸ್ಕೊಂಡಿದ್ದ. ಕೇವಲ ಒಂದು ಸರಾಯಿ ಪ್ಯಾಕೆಟ್ಗೆ ಒಬ್ಬ ಆದಿವಾಸಿ ಮೂರು ಎಕರೆ ಕೃಷಿ ಭೂಮಿಯನ್ನ ಭೂಮಾಲಕನಿಗೆ ಕೊಡಬೇಕಾಗಿತ್ತು. ಅಥವಾ ಒಂದು ಯಾವುದೋ ಸ್ವಸಹಾಯ ಸಂಘದ ದುಡ್ಡು ಕಟ್ಟಲಿಕ್ಕೆ ಐದು ಸಾವಿರ ರೂಪಾಯಿ, ಆ ಐದು ಸಾವಿರ ರೂಪಾಯಿಯನ್ನ ಕಟ್ಟಲಿಕ್ಕೆ ಆಗದೇ ಇದ್ದ ಸಂದರ್ಭದಲ್ಲಿ ಭೂಮಾಲಕನ ಹತ್ರ ಐದು ಸಾವಿರ ರೂಪಾಯಿ ತಗೊಂಡ್ರೆ ಆ ಐದು ಸಾವಿರಕ್ಕೆ ಆತ ಐದು ಎಕರೆ ಭೂಮಿಯನ್ನ ಭೂಮಾಲಕನಿಗೆ ಬಿಟ್ಕೊಡ್ಬೇಕಾದಂತ ಪರಿಸ್ಥಿತಿ. ಈ ರೀತಿ ಆದಿವಾಸಿ ಐದು ಎಕರೆ ಮೂರು ಎಕರೆ ಅವರಲ್ಲಿದ್ದಂಥ ಎಲ್ಲ ಕೃಷಿ ಭೂಮಿಯನ್ನ ಭೂಮಾಲಕನಿಗೆ ಕೊಟ್ಟ ನಂತರ ಭೂಮಾಲಕನ ಮನೆಯಲ್ಲಿ ಆತ ಜೀತ ಮಾಡಬೇಕಾಗಿತ್ತು. ಆತ ಕೊಟ್ಟಂತ ದುಡ್ಡನ್ನ, ಆತ ಕೊಟ್ಟಂತ ಪಗಾರ ಏನಿದೆ, ಸಂಬಳ ಏನಿದೆ, ಅದನ್ನು ತೆಗೆದುಕೊಂಡು ಆದಿವಾಸಿ ಹೋಗಬೇಕಾಗಿತ್ತು. ಆನಂತರ ಏಳು ದಿವಸದಲ್ಲಿ ಏಳೂ ದಿವಸ ಕೆಲಸಕ್ಕೆ ಬರಬೇಕಾಗಿತ್ತು. ಅದರಲ್ಲಿ ಆರು ದಿವಸಕ್ಕೆ ಮಾತ್ರ ಸಂಬಳ, ಒಂದು ದಿವಸ ಉಚಿತವಾಗಿ ಆತ ಮಾಡಬೇಕಾಗಿತ್ತು, ಫ್ರೀಯಾಗಿ ಕೆಲಸವನ್ನು ಮಾಡಬೇಕಾಗಿತ್ತು. ಈ ರೀತಿಯ ಒಂದು ಪರಿಸ್ಥಿತಿ ಮಲೆನಾಡು ಮತ್ತು ಪಶ್ಚಿಮ ಘಟ್ಟದ ವ್ಯಾಪ್ತಿಯಲ್ಲಿ ತೀರಾ ಇತ್ತೀಚಿನವರೆಗೆ ಇತ್ತು. ಯಾವಾಗ ನಕ್ಸಲರು ಈ ಪ್ರದೇಶದಲ್ಲಿ ಎಂಟ್ರಿ ಆದರು ಆಗ ಈ ಎಲ್ಲ ಶೋಷಣೆಗಳು ನಿಂತು. ಎಲ್ಲೆಲ್ಲಿ ಒಂದು ಸಾರಾಯಿ ಪ್ಯಾಕೆಟ್ಗೋಸ್ಕರ ಕೃಷಿ ಭೂಮಿಯನ್ನ ಕಬ್ಜಾ ಮಾಡ್ಕೊಂಡಿದ್ರು ಭೂಮಾಲಕರು, ಅದನ್ನು ವಾಪಸ್ ಕೊಡಿಸುವಂತ ಕೆಲಸವನ್ನ ನಕ್ಸಲರು ಮಾಡಿದರು. ಎಲ್ಲೆಲ್ಲಿ ಸ್ವಸಹಾಯ ಸಂಘದ ದುಡ್ಡು ಕಟ್ಟಲಿಕ್ಕೆ ಐದು ಸಾವಿರ ಮೂರು ಸಾವಿರ ಸಾಲ ತೆಗೆದುಕೊಂಡಂತ ಆದಿವಾಸಿಗಳ ಭೂಮಿಯನ್ನ ಭೂಮಾಲಕರು ವಶಪಡಿಸಿಕೊಂಡಿದ್ರು, ಅದನ್ನು ವಾಪಸ್ ಕೊಡಿಸುವಂತ ಕೆಲಸವನ್ನು ಮಾಡಿದ್ರು. ಇದೆಲ್ಲ ಇದೆಲ್ಲದರ ಪರಿಣಾಮ ಏನು ಅಂತಂದ್ರೆ, ಭೂಮಾಲಕರೆಲ್ಲರೂ ಕೂಡ ಒಟ್ಟಾದ್ರು. ಅವರು ಒಟ್ಟಾಗಿ ನಕ್ಸಲರನ್ನ ಹಿಡಿದುಕೊಳ್ಳುವಂಥ ಪ್ರಕ್ರಿಯೆಗಳು, ನಕ್ಸಲರನ್ನ ಪೊಲೀಸರಿಗೆ ಹಿಡಿದುಕೊಳ್ಳುವಂಥ ಪ್ರಕ್ರಿಯೆಗಳು, ಇವೆಲ್ಲ ಮಾಹಿತಿದಾರರಾಗಿ ಕೆಲಸ ಮಾಡುವಂಥ ಪ್ರಕ್ರಿಯೆಗಳನ್ನ ಅವರು ಭೂಮಾಲಕರು ಶುರು ಮಾಡಿದರು. ಈ ಕಾರಣಕ್ಕಾಗಿ ಭೂಮಾಲಕರು ಮತ್ತು ನಕ್ಸಲರ ಮಧ್ಯೆ ಒಂದು ಸಂಘರ್ಷ ಇತ್ತು. ಆ ಸಂಘರ್ಷ ಸೈದ್ಧಾಂತಿಕ ಕಾರಣಕ್ಕಾಗಿ ಇತ್ತೇ ವಿನಃ ಬೇರೆ ಯಾವ ಕಾರಣಕ್ಕಾಗಿಯೂ ಇರಲಿಲ್ಲ. ಸೈದ್ಧಾಂತಿಕ ಕಾರಣ ಏನು? ಏನ್ ಸಿದ್ಧಾಂತ?
ಬಡವರ ಕೃಷಿ ಭೂಮಿ ಏನಿದೆ ಅದು ಬಡವರಿಗೆ ವಾಪಸ್ ಮರಳಿಸಬೇಕು. ಆದಿವಾಸಿಗಳ ಭೂಮಿ ಏನಿದೆ ಅದು ವಾಪಸ್ ಮರಳಿಸಬೇಕು. ಆದಿವಾಸಿಗಳಿಗೆ ಎಲ್ಲೆಲ್ಲಿ ತೋಟದ ಕೆಲಸಕ್ಕೆ ಅಥವಾ ಕೃಷಿ ಕೆಲಸಕ್ಕೆ ಅಥವಾ ಕೂಲಿ ಕೆಲಸಕ್ಕೆ ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಿ ಆ ಜಾಗದಲ್ಲಿ ಅವರಿಗೆ ಸೂಕ್ತ ರೀತಿಯಾದ ಸಂಬಳವನ್ನು ಕೊಡಬೇಕು. ಅವರಿಗೆ ಯಾವುದೇ ರೀತಿಯಾಗಿ ದೈಹಿಕವಾಗಿ, ಲೈಂಗಿಕವಾಗಿ ಅಥವಾ ಮಾನಸಿಕವಾದಂಥ ಕಿರುಕುಳಗಳನ್ನು ಭೂಮಾಲಕರು ಕೊಡಬಾರ್ದು. ಇದೆಲ್ಲ ನ್ಯಾಯಯುತವಾದಂಥ ಬೇಡಿಕೆಗಳು. ಇದೆಲ್ಲವನ್ನ ಕೇಳಲಿಕ್ಕೆ ನಕ್ಸಲರು ಯಾರು ಅಂತ ನಾವು ಕೇಳ್ಬೋದು. ಇದನ್ನೆಲ್ಲ ಕೇಳಲಿಕ್ಕೆ ಪೊಲೀಸರು ಇದ್ದಾರಲ್ವಾ, ಇದನ್ನೆಲ್ಲ ಕೇಳಿಸಿ ಕೇಳಲಿಕ್ಕೆ ಜಿಲ್ಲಾಡಳಿತ ಇದೆ ಅಲ್ವಾ, ಇದನ್ನೆಲ್ಲ ಕೇಳಲಿಕ್ಕೆ ಸರ್ಕಾರ ಇದೆ ಅಲ್ವಾ ಅನ್ನೋದನ್ನು ನಾವು ಕೇಳ್ಬೋದು. ಆದರೆ ಆದಿವಾಸಿಗಳು ಎಲ್ಲೆಲ್ಲಿ ವಾಸವಾಗಿದ್ದಾರೆ ಅಂತಂದ್ರೆ ಅದು ಕಾಡಿನ ಒಳಗಡೆ ಎಲ್ಲೆಲ್ಲಿ ಆದಿವಾಸಿಗಳಿದ್ದಾರೋ ಅಲ್ಲೆಲ್ಲೂ ಕೂಡ ಇನ್ನೂ ಕೂಡ ನಮ್ಮ ರಾಜ್ಯ ಸರ್ಕಾರ ತಲುಪಲಿಕ್ಕೆ ಸಾಧ್ಯ ಆಗಿಲ್ಲ. ಇನ್ನೂ ಕೂಡ ಪೊಲೀಸ್ ವ್ಯವಸ್ಥೆ ಅಲ್ಲಿ ಇಲ್ಲ. ಇನ್ನೂ ಕೂಡ ಅಲ್ಲಿ ಒಂದು ಜಿಲ್ಲಾಡಳಿತ ಅನ್ನುವಂಥ ವ್ಯವಸ್ಥೆ ಅದರೊಳಗಡೆ ಇಲ್ಲ. ಆ ಕಾರಣಕ್ಕಾಗಿ ನಕ್ಸಲರನ್ನ ಅಲ್ಲಿನ ಆದಿವಾಸಿಗಳು ಅಪ್ಕೊಂಡ್ರು. ಅಪ್ಕೊಂಡು ಇಲ್ಲ ನಮ್ಮ ಈ ಸಮಸ್ಯೆಗಳಿಗೆ ಒಂದು ತಾತ್ಕಾಲಿಕ ಪರಿಹಾರ ನಕ್ಸಲರು ಅನ್ನುವಂಥದ್ದನ್ನ ಅವರು ಮನಗಂಡಿದ್ರಿಂದಲೇ ನಕ್ಸಲರು ಅಲ್ಲಿ ಆ ಚಳುವಳಿ ಗಟ್ಟಿಯಾಗಲಿಕ್ಕೆ ಸಾಧ್ಯ ಆಯಿತು. ನಾನು ತುಂಬ ಸತಿ ಈ ನಕ್ಸಲರು ಊಟಕ್ಕೆ ಏನು ಮಾಡ್ತಾರೆ ಕಾಡಲ್ಲಿ, ಊಟಕ್ಕೆ ಏನು ಮಾಡ್ತಾರೆ ಅವರು ಅಂದರೆ, ಅಯ್ಯೋ ಪಾಪ ಅವರಿಗೆ ಊಟಕ್ಕಿಲ್ಲದೆ ಅವರು ಜನರ ಪರವಾಗಿ ಹೋರಾಡ್ತಾರೆ. ಹೌದು, ಅವರು ಊಟಕ್ಕಿಲ್ಲದೆ ಜನರ ಪರವಾಗಿ, ಅವರಿಗೆ ಊಟಕ್ಕಿಲ್ಲದೆ ಅಂದ್ರೆ ಅಂತಂದ್ರೆ ಅವರು ಒಂದೇ ಒಂದು ದಿವಸ ಉಪವಾಸ ಇದ್ದಂಥ ದಿನನೇ ಇಲ್ಲ ಅನ್ನುವಂತ ಒಬ್ಬ ಮಾಜಿ ನಕ್ಸಲರು ಹೇಳ್ತಾ ಇದ್ರು. ಅಂದ್ರೆ ಅವ್ರು ಒಂದೇ ಒಂದು ದಿವಸ ಉಪವಾಸ ಇರಲಿಲ್ಲ ಅಂತಂದ್ರೆ ಅವರು ಅವರಿಗೆ ಅಲ್ಲಿನ ಜನರು ಆದಿವಾಸಿಗಳು ಅವರು ಉಪವಾಸ ಇದ್ರೂ ಕೂಡ ನಕ್ಸಲರನ್ನ ಒಂದೇ ಒಂದು ದಿವಸ ಉಪವಾಸ ಇಟ್ಟಿಲ್ಲ ಅಂತಂದ್ರೆ ನಕ್ಸಲರ ಬಗ್ಗೆ ಜನರಿಗಿದ್ದಂಥ ಪ್ರೀತಿ ಎಷ್ಟಿತ್ತು, ಜನರಿಗೆ ನಕ್ಸಲರು ಅನಿವಾರ್ಯ ಅಂತ ಯಾವ ಮಟ್ಟಕ್ಕಾಗಿದ್ರು ಅಂತಂದ್ರೆ ಇದು ವ್ಯವಸ್ಥೆಯ ವೈಫಲ್ಯ. ಯಾವಾಗ ಜನರು ವ್ಯವಸ್ಥೆಯನ್ನ ಬಿಟ್ಟು ಮತ್ತೊಂದು ಹಾದಿಯನ್ನ ತುಳಿದಂತಹ ಒಂದು ಸಂಘಟನೆ ಜೊತೆ ಹೋಗ್ತಾರೆ ಅಂತಂದ್ರೆ ನಮಗೆ ಅನಿವಾರ್ಯ ಅನ್ನುವಂಥ ಸಂದರ್ಭದಲ್ಲಿ ಈ ರೀತಿಯ ಇದನ್ನ ಪರ್ಯಾಯವನ್ನ ಹುಡುಕ್ತಾರೆ. ಆ ಪರ್ಯಾಯ ನಕ್ಸಲರಾಗಿ ಸಿಕ್ಕಿದ್ದಾರೆ. ಈ ಬಿಜೆಪಿ ಮತ್ತೆ ನಕ್ಸಲರ ಈ ಈ ಸಂಘರ್ಷ ಏನಿದೆ ಅಥವಾ ಬಿಜೆಪಿ ಮೈಂಡ್ ಸೆಟ್ನ ಭೂಮಾಲಕರು ಮತ್ತು ನಕ್ಸಲರ ಸಂಘರ್ಷ ಏನಿದೆ ಇದು ತೀರಾ ಅಷ್ಟಕ್ಕೆ ಮಾತ್ರ ಸೀಮಿತ ಅಲ್ಲ. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ, ಹೆಸರು ಹೇಳಲ್ಲ ನಾನು. ಒಬ್ಬರು ಮಾಜಿ ನಕ್ಸಲರ ಹತ್ರ ಮಾತಾಡಿದ ಸಂದರ್ಭದಲ್ಲಿ ನನಗೆ ಈ ಇನ್ಪುಟ್ ಸಿಕ್ಕಿರುವಂಥದ್ದು. ಒಂದು ಕಬ್ಬಿನಾಲೆ ಅಂತ ಒಂದು ಜಾಗ ಇದೆ ಅಂತ, ಕಬ್ಬಿನಾಲೆ ಅಂತ ಇಟ್ಕೊಳ್ಳೋಣ ಹೆಸರನ್ನ, ಒಂದು ಪಶ್ಚಿಮ ಘಟ್ಟದ ಒಳಗಡೆ ಇರುವಂತಹ ಒಂದು ಗ್ರಾಮ. ಆ ಗ್ರಾಮದೊಳಗಡೆ ಆದಿವಾಸಿಗಳು ಕೃಷಿಯನ್ನ ಮಾಡ್ಕೊಳ್ತಾ ಇದ್ರು. ಆ ಕೃಷಿ ಭೂಮಿ ದಿಢೀರನೆ ಒಬ್ಬ ರಾಜಕಾರಣಿ ಹೆಸರಿಗೆ ಹೆಸರಿಗೆ ಆರ್ ಟಿ ಸಿ ಆಗಿಬಿಡುತ್ತೆ.
ಎಲ್ಲ ಆದಿವಾಸಿಗಳ ಭೂಮಿ ಏನಿದೆ ಅವರ ಭೂಮಿ ಅವರದಲ್ಲ, ದಿಢೀರನೆ ಆ ಭೂಮಿ ಯಾರ್ದು ಅಂತಂದ್ರೆ ಒಂದು ರಾಜಕಾರಣಿದ್ದು. ಸೊ ಆದಿವಾಸಿಗಳಿಗೆ ಗೊತ್ತಾಗಿಲ್ಲ, ಆದಿವಾಸಿಗಳಿಗೆ ಇದೆಲ್ಲ ಗೊತ್ತಾಗಲ್ಲ ಭೂಮಿ ಯಾರ್ದು. ನಾವು ನಮ್ಮ ಪೂರ್ವಜರೆಲ್ಲ ಇಲ್ಲಿ ಉತ್ತು ಬಿತ್ತಿ ಅಲ್ಲಿ ಬೆಳೆ ಬೆಳೀತಾ ಇದ್ರು, ಈಗ ದಿಢೀರನೆ ಈ ಭೂಮಿ ನಮ್ದಲ್ಲ ಅಂತಂದ್ರೆ ಹೆಂಗೆ ಅಂತ ಅವರು ಅವರು ಅವರೊಳಗೆ ಪ್ರಶ್ನೆ ಬರುತ್ತೆ. ಆದ್ರೆ ಆ ರಾಜಕಾರಣಿ ಬಂದು ಹೇಳ್ತಾರೆ, ಆಯ್ತು ನೀವು ಈ ಭೂಮಿಯಲ್ಲಿ ಉತ್ತು ಬಿತ್ತು ಇದು ಭತ್ತ ಬೆಳೀರಿ, ಆದ್ರೆ ಆ ಭತ್ತ ಬೆಳೆದ ನಂತರ ನಮಗೆ ಗೇಣಿ ಕೊಡಬೇಕು ಅಂತ ಹೇಳ್ತಾರೆ. ಆದಿವಾಸಿಗಳು ಮುಗ್ಧರು, ನಿಮ್ಗೆ ಗೊತ್ತಿದೆ, ಅವರು ಅವರು ಎದುರುತ್ತರ ಕೊಡುವಷ್ಟು ಕೂಡ ಅವರು ಅವರು ಇದಿಲ್ಲ, ಅಷ್ಟು ಮುಗ್ಧರು ಅವರು. ಅವರು ಆಯ್ತು ನಾವು ಗೇಣಿ ಕೊಡ್ತೇವೆ ಅಂತೇಳಿ ಗೇಣಿಗೆ ಅವರು ಅದನ್ನ ಉತ್ತು ಬಿತ್ತು ಅಲ್ಲಿ ಬೆಳೆ ಬೆಳೀತಾ ಇದ್ರು ಗೇಣಿಗೆ. ಅದರಲ್ಲಿ ಬಂದಂಥ ಬೆಳೆಯನ್ನ ಆ ರಾಜಕಾರಣಿಗೆ ಗೇಣಿಯನ್ನ ಕೊಡ್ತಾ ಇದ್ರು. ಇಂತಿಷ್ಟು ಮೂಟೆ ಅಕ್ಕಿ, ಇಂತಿಷ್ಟು ಮೂಟೆ ಭತ್ತ ಅಂತ ಕೊಡ್ತಾ ಇದ್ರು. ದಿಢೀರನೆ ರಾಜ ರಾಜಕಾರಣಿಗೆ ಅನ್ನಿಸ್ತು, ಈ ಆದಿವಾಸಿಗಳೆಲ್ಲರೂ ಕೂಡ ಮಲೆಕುಡಿಯರು ಬರ್ತಾರೆ. ಮಲೆಕುಡಿಯರು ಅಂದ್ರೆ ಎಸ್ ಸಿ ಎಸ್ ಟಿ ಸಮುದಾಯ ಆಗುತ್ತೆ. ಎಸ್ ಟಿ ಎಸ್ ಟಿ ಸಮುದಾಯ ಅಂದ್ರೆ ಒಂದ್ ದಿವಸ ಅವರೇನಾದ್ರೂ ಅರ್ಜಿ ಹಾಕ್ಬಿಟ್ರೆ ಈ ಭೂಮಿ ಅವ್ರಿಗೆ ಹೋಗ್ಬಿಡುತ್ತೆ ಅನ್ನೋ ಕಾರಣಕ್ಕಾಗಿ ಅವ್ರೇನ್ ಮಾಡ್ತಾರೆ, ಆಯ್ತು ಇನ್ ಮುಂದೆ ನೀವು ಅಲ್ಲಿ ಕೃಷಿ ಮಾಡಬಾರ್ದು, ನನ್ನ ಜಮೀನಲ್ಲಿ ಕೃಷಿ ಮಾಡಬಾರ್ದು, ನನಗೆ ಗೇಣಿನೂ ಬೇಡ ಅನ್ನುವಂಥ ತೀರ್ಮಾನಕ್ಕೆ ರಾಜಕಾರಣಿ ಬರ್ತಾರೆ. ಮತ್ತು ಆ ಊರಿಗೆ ಹೇಳ್ತಾನೆ ಬಂದು, ಮಂಗಳೂರಲ್ಲಿ ನಡೆದ ಘಟನೆ ಇದು, ಮಂಗಳೂರು ಉಡುಪಿಯಲ್ಲಿ ನಡೆದ ಘಟನೆ. ಊರಿಗೆ ಬಂದು ಹೇಳ್ತಾನೆ, ಇಲ್ಲ ನೀವು ನಾಳೆಯಿಂದ ಆ ಕೃಷಿ ಭೂಮಿಯಲ್ಲಿ ಕೃಷಿ ಮಾಡಬಾರ್ದು, ಅದು ನನ್ನ ಜಮೀನು, ಕೃಷಿ ಮಾಡಬಾರ್ದು ಅಂತೇಳಿ. ಆದಿವಾಸಿಗಳು ಕೃಷಿ ಮಾಡೋದನ್ನು ಬಿಟ್ಬಿಡ್ತಾರೆ. ಅವರು ಆನಂತರ ಬೇರೆ ಕೂಲಿ ಕೆಲಸಕ್ಕೆ ಹೋಗ್ತಾರೆ. ನಕ್ಸಲರಿಗೆ ಈ ವಿಷಯ ಗೊತ್ತಾಗುತ್ತೆ, ಎಲ್ಲ ಜಾಗ ಎಲ್ಲ ಕೃಷಿ ಭೂಮಿ ಎಲ್ಲ ಖಾಲಿ ಬಿದ್ದಿದೆ, ಕೃಷಿ ಮಾಡೋರೇ ಇಲ್ಲ, ಖಾಲಿ ಬಿದ್ದಿದೆ, ಯಾಕೆ? ಆದರೆ ಕೃಷಿ ಮಾಡ್ತಾ ಇದ್ದಂಥ ಮಲೆಕುಡಿಯರು ಇವತ್ತು ಇದಕ್ಕೆ ಹೋಗ್ತಾ ಇದ್ದಾರೆ, ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಒಬ್ಬ ಕೃಷಿಕ ಕೂಲಿ ಕೆಲಸ, ಕೂಲಿ ಕಾರ್ಮಿಕ ಆಗೋದಿದೆ ಅಲ್ವಾ, ಅದು ಈ ದೇಶದ ದುರಂತ. ಅದರ ಅದರ ಅಪಾಯಗಳೇನು ಅನ್ನುವಂಥದ್ದು ಸೈದ್ಧಾಂತಿಕವಾಗಿ ಗೊತ್ತಿರುವಂಥ ನಕ್ಸಲರಿಗೆ ಬಹಳ ಚೆನ್ನಾಗಿ ಗೊತ್ತು ಅವರಿಗೆ. ಆ ಕಾರಣಕ್ಕಾಗಿ ಅವರು ಅದನ್ನು ಇಶ್ಯೂವನ್ನು ತಗೋತಾರೆ. ಹೋಗಿ ಆ ಊರಲ್ಲಿ ಮೀಟಿಂಗ್ ಮಾಡ್ತಾರೆ, ನೀವೆಲ್ಲ ಕೃಷಿಕರು, ನೀವು ಯಾಕೆ ಕೂಲಿಗೆ ಹೋಗ್ತಾ ಇದ್ದೀರಿ ಅಂತೇಳಿ. ಇಲ್ಲ, ಅದು ಜಮೀನು ನಮ್ದಲ್ಲ, ಅದು ಜಮೀನು ಒಬ್ಬ ರಾಜಕಾರಣಿ ಇದ್ದು ಅಂತ. ನಕ್ಸಲರು ಎಲ್ಲವನ್ನ ತೆಗ ಆ ಇನ್ಪುಟ್ಸ್ ಅನ್ನು ತಗೋತಾರೆ. ಯಾವಾಗದಿಂದ ನೀವು ಕೃಷಿ ಉಳಿಮೆ ಉಳುಮೆ ಮಾಡ್ಕೊಳ್ತಾ ಇದ್ರಿ, ಆದರೆ ಭೂಮಿ ಯಾಕೆ ನಿಮ್ದಲ್ಲ, ಭೂಮಿ ಹೆಂಗೆ ಅವನು ಅವನ ಕೈಗೆ ಹೋಯಿತು, ಆ ರಾಜಕಾರಣಿಯ ಹೆಸರಿಗೆ ಹೆಂಗಾಯ್ತು ಅನ್ನೋದನ್ನೆಲ್ಲ ಚರ್ಚೆ ಆಗುತ್ತೆ. ಚರ್ಚೆ ಆದ್ಮೇಲೆ ಒಂದು ನಿರ್ಧಾರಕ್ಕೆ ಬರ್ತಾರೆ. ಆ ರಾಜಕಾರಣಿಯನ್ನ ಕಾಡಿಗೆ ಕರ್ಸೋದು, ಕರೆಸಿ ಮಾತುಕತೆ ಮಾಡೋದು ಅನ್ನುವಂಥ ನಿರ್ಧಾರಕ್ಕೆ ಬರ್ತಾರೆ. ಅದಕ್ಕೆ ನಕ್ಸಲ್ ಭಾಷೆಯಲ್ಲಿ ಜನತಾ ನ್ಯಾಯಾಲಯ ಅಂತ ಹೇಳ್ತಾರೆ. ಸೊ ಕೋರ್ಟನ್ನು ಮಾಡ್ತಾರೆ ಕಾಡೊಳಗಡೆ. ಆ ಕೋರ್ಟ್ ಮಾಡೋದ ಸಂದರ್ಭದಲ್ಲಿ ಒಂದು ಕಡೆ ನಕ್ಸಲ್ ಇರ್ತಾರೆ, ಇನ್ನೊಂದು ಕಡೆ ಆ ಊರಿನ ಗ್ರಾಮಸ್ಥರಿರ್ತಾರೆ. ಈ ರಾಜಕಾರಣಿ ಅಲ್ಲಿ ಬರಬೇಕು. ರಾಜಕಾರಣಿಗೆ ಆಪ್ತ ಆಗಿರುವಂಥ ಒಬ್ಬರನ್ನ ನಕ್ಸಲರು ಹುಡುಕಿ ಅವನಿಗೆ ಮೆಸೇಜನ್ನು ಕೊಡ್ತಾರೆ, ನೋಡಿ ನಿಮ್ಮ ಜಮೀನು ನಮ್ಮ ಆದಿವಾಸಿಗಳ ಗ್ರಾಮದಲ್ಲಿದೆ, ನೀವು ಜನತಾ ಕೋರ್ಟಿಗೆ ಬರಬೇಕು ಅನ್ನುವಂಥ ಒಂದು ಮಾಹಿತಿಯನ್ನು ಕೊಡ್ತಾರೆ. ಆ ರಾಜಕಾರಣಿ ಬಂದ್ಬಿಡ್ತಾನೆ ಒಬ್ಬನೇ, ಯಾವ ಪೊಲೀಸಿಗೂ ಮಾಹಿತಿ ಕೊಡಲ್ಲ, ಏನು ಮಾಡಲ್ಲ. ರಾಜಕಾರಣಿ ಒಬ್ಬನೇ ಬಂದ್ಬಿಡ್ತಾರೆ. ಬಂದ್ಬಿಟ್ಟು ಜನತಾ ನ್ಯಾಯಾಲಯದ ಮುಂದೆ ಹಾಜರಾಗ್ತಾರೆ. ಒಂದು ಕಡೆಯಲ್ಲಿ ನಕ್ಸಲರಿದ್ದಾರೆ, ಮತ್ತೊಂದು ಕಡೆಯಲ್ಲಿ ಗ್ರಾಮಸ್ಥರಿದ್ದಾರೆ, ರಾಜಕಾರಣಿ ಇದ್ದಾರೆ. ಒಂದು ತಾರ್ಪಲನ್ನು ಹಾಸ್ತಾರೆ ನೆಲದ ಮೇಲೆ. ತಾರ್ಪಲನ್ನು ಹಾಸಿ ಎಲ್ಲರೂ ಕೂತ್ಕೋತಾರೆ, ರಾಜಕಾರಣಿಯನ್ನು ಅಲ್ಲೇ ಕೂತ್ಕೋಬೇಕು. ದೊಡ್ಡ ಪೊಲಿಟಿಷಿಯನ್ ಅವರು, ರಾಜ್ಯದ ದೊಡ್ಡ ಪೊಲಿಟಿಷಿಯನು ಕೂರ್ಕೊ ಕೂರ್ತ ಕೂರ್ತಾರೆ. ಒಂದು ಕಡೆ ನಕ್ಸಲರು ಕೂರ್ತಾರೆ, ಒಂದು ಕಡೆ ಜನರು, ಒಂದು ಕಡೆ ಇವರು ತಾರ್ಪಾಲ್ ಮೇಲೆ ಕೂತ್ಕೋತಾರೆ. ಕೂತ್ಕೊಂಡು ಕೋರ್ಟ್ ಶುರು ಆಗುತ್ತೆ. ಜನತಾ ನ್ಯಾಯಾಲಯದಲ್ಲಿ ಕೋರ್ಟ್ ಶುರು ಆಗುತ್ತೆ. ನಾಗರಿಕರು ಮಾತಾಡ್ತಾರೆ. ನಕ್ಸಲರು ಇರೋದ್ರಿಂದ ಅವರಿಗೊಂದು ಧೈರ್ಯ. ಅಲ್ಲಿವರೆಗೆ ಅವರು ತಲೆ ಎತ್ತಿ ಮಾತಾಡುವಂಥ ಧೈರ್ಯ ಇರೋರಲ್ಲ ಯಾರು, ಆದಿವಾಸಿಗಳು. ಆದಿವಾಸಿಗಳು ನಕ್ಸಲರು ಇದ್ದಿದ್ರಿಂದ ಆ ಧೈರ್ಯದಲ್ಲಿ ಮಾತಾಡ್ತಾರೆ. ಈ ಭೂಮಿಯಲ್ಲಿ ನಾವು ಉತ್ತು ಬಿತ್ತಿದ್ದೀವಿ, ಆದರೆ ಈಗ ಭೂಮಿ ನಮ್ದಲ್ಲ, ಹೋಗ್ಲಿ ಗೇಣಿಗೂ ಕೊಡ್ತಾ ಇಲ್ಲ, ಗೇಣಿಗಾದ್ರೂ ಕೊಟ್ಟರೆ ಗೇಣಿಯನ್ನಾದರೂ ಮಾಡ್ತೀವಿ, ಆಮೇಲೆ ಅವ್ರಿಗೆ ಎಷ್ಟು ಕೊಡಬೇಕು ಭತ್ತ ಅದನ್ನಾದರೂ ಕೊಡ್ತೀವಿ ಅನ್ನುವಂಥ ಅಹವಾಲನ್ನು ಅವ್ರು ಇಡ್ತಾರೆ. ನಕ್ಸಲರು ಅದನ್ನೇ ಹೇಳ್ತಾರೆ ರಾಜಕಾರಣಿಗೆ, ನೋಡಿ ಅವ್ರು ನಿಮ್ಮ ಭೂಮಿ ನಿಮ್ದಲ್ಲ, ಅದು ಅದು ಆದಿವಾಸಿಗಳದ್ದು. ಆಯ್ತು, ಈಗ ನಿಮ್ಮ ಹೆಸರಲ್ಲಿ ಕಾನೂನು ಪ್ರಕಾರ ನಿಮ್ಮ ಹೆಸರಲ್ಲಿ ಆರ್ ಟಿ ಸಿ ಇದೆ, ಆಯಿತು, ನೀವು ಅವರಿಗೆ ಆದಿವಾಸಿಗಳಿಗೆ ಗುತ್ತಿಗೆಯನ್ನಾದರೂ ಕೊಟ್ಟುಬಿಡಿ, ಅವರು ತಿಂಗಳಿಗೆ ಇಂತಿಷ್ಟು ಅಥವಾ ವರ್ಷಕ್ಕಿಂತಿಷ್ಟು ಅಂತ ಹೇಳಿ ಭತ್ತನೋ ಅಕ್ಕಿನೋ ಏನೋ ಏನು ಬೆಳೀತಾರೆ ಅದನ್ನು ನಿಮಗೆ ತಂದು ಕೊಡ್ತಾರೆ. ಅವರು ಬದುಕಿದಂಗೆ ಆಗುತ್ತೆ, ನಿಮಗೂ ಸಿಗುತ್ತೆ ಅನ್ನೋಂತ ಹೇಳಿದರೆ, ಇಲ್ಲ ಇಲ್ಲ ನಾನು ಕೊಡಲ್ಲ, ಯಾವ ಕಾರಣಕ್ಕೂ ನಾನು ಕೊಡಲ್ಲ ಭೂಮಿ, ಈ ಭೂಮಿ ನನ್ನದು, ಆಯ್ತು ಗೇಣಿ ಕೊಡಿ, ನಿಮ್ಮದೇ ಭೂಮಿ, ನಿಮ್ಮ ಹೆಸರಲ್ಲಿ ಇರ್ತದೆ, ಗೇಣಿ ಕೊಡಿ ಅನ್ನುವಂಥ ತೀರ್ಮಾನಕ್ಕೆ ನಕ್ಸಲರು ಬರ್ತಾರೆ. ಇಲ್ಲ, ಗೇಣಿಗೂ ಕೊಡಲ್ಲ. ಯಾಕೆ ಕೊಡಲ್ಲ ಅಂತಂದ್ರೆ ಅವರು ಎಸ್ ಸಿ ಎಸ್ ಟಿ ಜನಾಂಗದವರಿದ್ದಾರೆ, ಒಂದ್ ವೇಳೆ ನಾನು ಗೇಣಿ ಕೊಟ್ಬಿಟ್ರೆ ಯಾವತ್ತಾದ್ರೂ ಒಂದು ದಿವಸ ಅದು ಎಸ್ ಸಿ ಎಸ್ ಟಿಗೆ ಆಗ್ಬಿಡುತ್ತೆ, ಅವ್ರು ಅವ್ರ ಫೇವರ್ ಆಗಿ ಆಗ್ಬಿಡುತ್ತೆ. ಆ ಕಾರಣಕ್ಕಾಗಿ ನಾನು ಎಸ್ ಸಿ ಅವರಿಗೆ ಇವರಿಗೆ ಆದಿವಾಸಿಗಳಿಗೆ ಭೂಮಿ ಕೊಡೋಂಥ ಪ್ರಶ್ನೆನೇ ಇಲ್ಲ, ಬಾಡಿಗೆನೂ ಕೊಡಲ್ಲ, ಗುತ್ತಿಗೆನೂ ಕೊಡಲ್ಲ, ಗೇಣಿಗೂ ಕೊಡಲ್ಲ, ಯಾವ ಕಾರಣಕ್ಕೂ ಕೊಡಲ್ಲ ಅನ್ನೋಂಥ ತೀರ್ಮ ತೀರ್ಮಾನವನ್ನು ರಾಜಕಾರಣಿ ಪ್ರಕಟಿಸ್ತಾರೆ. ಕೊನೆಗೆ ನಕ್ಸಲರು, ಇಲ್ಲ ನೋಡಿ, ನೀವು ನಿಮ್ಮ ನಿಮ್ಮ ಪೂರ್ವಜರಿಂದ ನಿಮಗೆ ಈ ಭೂಮಿ ಬಂದಿರುವುದಲ್ಲ, ನೀವು ಖರೀದಿನೂ ಮಾಡಿರುವಂಥದ್ದಲ್ಲ, ನಿಮಗೂ ಈ ಭೂಮಿಗೂ ಸಂಬಂಧನೇ ಇಲ್ಲ, ನೀವಿರುವಂಥ ಪ್ರದೇಶ ಇರುವಂಥ ನಿಮ್ಮ ಮನೆ ಇರುವಂಥದ್ದು ಪೇಟೆಯಲ್ಲಿ, ಪೇಟೆ ಇಲ್ಲಿಂದ ಹತ್ತಾರು ಕಿಲೋಮೀಟರ್ ದೂರದಲ್ಲಿದೆ, ನೀವು ದೊಡ್ಡ ರಾಜಕಾರಣಿ, ನಿಮಗೆ ಕಾಡಲ್ಲಿ ಹೆಂಗೆ ಭೂಮಿ ಬರೋಕ್ಕೆ ಸಾಧ್ಯ? ಕಾಡಲ್ಲಿ ಆದಿವಾಸಿಗಳಿಗೆ ಮಾತ್ರ ಭೂಮಿ ಇರ್ಲಿಕ್ಕೆ ಸಾಧ್ಯ. ಆದಿವಾಸಿ ಅಲ್ಲದೆ ಇರೋನು, ಮೂಲ ನಿವಾಸಿ ಅಲ್ಲದೆ ಇರೋನು ಯಾರು ಕೂಡ ಕಾಡಲ್ಲಿ ಭೂಮಿ ಹೊಂದಿರಲಿಕ್ಕೆ ಸಾಧ್ಯನೇ ಇಲ್ಲ. ಅವರೆಲ್ಲರೂ ಕೂಡ ವಲಸಿಗರೇ, ಅವರೆಲ್ಲರೂ ಕೂಡ ಅತಿಕ್ರಮಣಕಾರರೇ ಅನ್ನುವಂಥದ್ದು ನಮಗೂ ಗೊತ್ತು, ನಿಮಗೂ ಗೊತ್ತು. ಆ ಕಾರಣದಿಂದಾಗಿ ನೀವು ಕಾಡಿನ ಅತಿಕ್ರಮಣಕಾರರೇ ವಿನಃ ನೀವು ಭೂಮಿಯ ಮಾಲಕರಲ್ಲ. ಭೂಮಿಯ ಮಾಲಕರು ಆದಿವಾಸಿಗಳು ಮಾತ್ರ. ಆದ್ರಿಂದ ನೀವು ಭೂಮಿ ಬಿಟ್ಕೊಡ್ಲೇಬೇಕು, ಇಲ್ಲದೇ ಇದ್ರೆ ನಾವು ನಮ್ಮ ಮುಂದಿನ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ ಅನ್ನುವಂಥ ಆದೇಶವನ್ನು ನಕ್ಸಲರು ಕೊಡ್ತಾರೆ.
ಇಷ್ಟೆಲ್ಲ ಆದಮೇಲೆ ಆತ ಜನತಾ ನ್ಯಾಯಾಲಯದಲ್ಲಿ ಘೋಷಣೆ ಮಾಡಿಬಿಡ್ತಾರೆ ಆ ರಾಜಕಾರಣಿ, ಆಯಿತು ನಾನು ಭೂಮಿಯನ್ನು ಕೊಟ್ಬಿಡ್ತೀನಿ ಅಂತೇಳಿ. ಭೂಮಿಯನ್ನು ಕೊಟ್ಬಿಟ್ರು. ಈಗ ಭೂಮಿ ಆದಿವಾಸಿಗಳ ಕೈಯಲ್ಲಿದೆ. ಆದಿವಾಸಿಗಳು ಕೃಷಿ ಮಾಡ್ತಿದ್ದಾರೆ. ನಕ್ಸಲರಿಲ್ಲ, ನಕ್ಸಲರೆಲ್ಲ Surrender ಆಗಿದ್ದಾರೆ. ಕರ್ನಾಟಕದಲ್ಲಿ ಈಗ ನಕ್ಸಲ್ ಚಳವಳಿ ಮುಗ್ದೋಗಿದೆ. ಆದರೆ ಜನರಿಗೆ ಕೃಷಿ ಭೂಮಿ ಸಿಕ್ಕಿದೆ. ಆ ಕೃಷಿ ಭೂಮಿಯನ್ನು ಕೊಡುವಂಥ ಕೆಲಸವನ್ನು ಸರ್ಕಾರದಿಂದ ಮಾಡ್ಲಿಕ್ಕೆ ಸಾಧ್ಯ ಇತ್ತಾ? ಕೋರ್ಟು ಕಚೇರಿಯಿಂದ ಮಾಡೋಕ್ಕೆ ಸಾಧ್ಯ ಇತ್ತಾ? ಸಾಧ್ಯ ಇರಲಿಲ್ಲ. ಯಾಕೆ ಇರಲಿಲ್ಲ ಅಂತಂದರೆ ಭೂಮಿ ಅವನ ಹೆಸರಲ್ಲಿದೆ. ಅದನ್ನು ಪ್ರೂವ್ ಮಾಡೋಕ್ಕೆ ಆದಿವಾಸಿಗಳಿಗೆ ಸಾಧ್ಯ ಇತ್ತಾ? ಅನಕ್ಷರಸ್ಥ ಆದಿವಾಸಿಗಳು ಶೇಷ ಮ್ಯಾಜಿಸ್ಟ್ರೇಟ್ ಕೋರ್ಟಿಂದ ಹಿಡಿದು ಹೈಕೋರ್ಟ್ ತನಕ ಅಥವಾ ಸುಪ್ರೀಂ ಕೋರ್ಟ್ ತನಕ ಹೋಗ್ಲಿಕ್ಕೆ ಸಾಧ್ಯ ಇತ್ತಾ? ಸಾಧ್ಯನೇ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಕ್ಸಲರವರಿಗೆ ಭೂಮಿಯನ್ನು ಕೊಡಿಸಿದ್ರು. ಆ ರಾಜಕಾರಣಿ ಆನಂತರ ಎಷ್ಟು ದೊಡ್ಡ ಪೋಸ್ಟಿಗೆ ಹೋದ್ರು ಅಂತಂದ್ರೆ ಈ ರಾಜ್ಯದ ಸಚಿವರಾದರು ಅವರು, ಈ ರಾಜ್ಯದ ಸಚಿವರಾದರು ಅವರು, ಈ ರಾಜ್ಯದ ಪ್ರಭಾವಿ ಸಚಿವರಾದರು ಅವರು. ಅಂತಹ ರಾಜಕಾರಣಿಯನ್ನ ಆದಿವಾಸಿಗಳು ಕಾನೂನಾತ್ಮಕವಾಗಿ ಎದುರಿಸಲಿಕ್ಕೆ ಆ ಸಂದರ್ಭದಲ್ಲಿ ಸಾಧ್ಯ ಇತ್ತಾ? ಖಂಡಿತವಾಗಿಯೂ ಸಾಧ್ಯ ಇರಲಿಲ್ಲ. ಈ ರೀತಿಯ ಈ ರೀತಿಯ ಬೆಳವಣಿಗೆಗಳೇನಿದೆ ಇದೆಲ್ಲವೂ ಸರಿನೋ ತಪ್ಪೋ ಇದೆಲ್ಲ ಎರಡನೇ ಪ್ರಶ್ನೆ. ಕಾನೂನು ಪ್ರಕಾರ ಇದು ಮಾಡಿದ್ ಸರಿನಾ? ಈ ರೀತಿ ಯಾರು ಬೇಕಾದರೂ ಪೊಲೀಸಿಂಗ್ ಮಾಡ್ಬೋದಾ? ಅಥವಾ ಯಾರು ಬೇಕಾದರೂ ಈ ಥರ ಕಾನೂನನ್ನು ಕೈಗೆತ್ತಿಕೊಂಡು ರಾ ಜನತಾ ನ್ಯಾಯಾಲಯಗಳನ್ನ ಮಾಡ್ಬೋದಾ ಅನ್ನೋಂಥ ಪ್ರಶ್ನೆಗಳೆಲ್ಲ ಬರ್ಬೋದು. ಅದು ಬೇರೆ ವಿಷಯ. ಆದರೆ ಅಲ್ಲಿರುವಂಥ ಜನರಿಗೆ ಈ ರೀತಿಯ ಚಳುವಳಿಗಳು ಆ ಕಾಲಕ್ಕೆ ಅನಿವಾರ್ಯ ಇತ್ತು. ಆ ಕಾರಣಕ್ಕಾಗಿ ನಕ್ಸಲರು ನಕ್ಸಲರನ್ನು ಅಲ್ಲಿನ ಜನ ಅವರಿಗಿಂತಲೂ ಜಾಸ್ತಿ, ಅವರಿಗೆ ಊಟಕ್ಕೆ ಇಲ್ಲದೇ ಇದ್ರೂ ಕೂಡ ಅವ್ರಿಗೆ ನಕ್ಸಲರಿಗೆ ಊಟವನ್ನು ಕಡಿಮೆ ಮಾಡಿದಂತಹ ಪ್ರಸಂಗಗಳೇ ಇಲ್ಲ. ನಕ್ಸಲರು ಒಂದೇ ಒಂದು ಬಾರಿ ಉಪವಾಸ ಕೂಡ ಇದ್ದಿರಲಿಲ್ಲ. ಮೊನ್ನೆ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೆ, ನಕ್ಸಲರು ಕಾಡಲ್ಲಿ ಆಹಾರವನ್ನು ಮರುದಿವಸಕ್ಕೆ ಉಳಿಸ್ಕೊಳ್ಳೋಕೆ ಏನು ಮಾಡ್ತಾ ಇದ್ರು ಅಂತಂದ್ರೆ ಕಾಂಡೋಮ್ ಒಳಗಡೆ ಆಹಾರವನ್ನು ಹಾಕ್ತಾ ಇದ್ರು. ಅದರ ಅದ್ರ ಮೂಲಕ ಕಾಂಡೋಮಲ್ಲಿ ಅದನ್ನು ಹಾಕಿ ಸಂರಕ್ಷಣೆ ಮಾಡ್ತಾ ಇದ್ರು ಅನ್ನೋಂಥ ಒಂದು ವಿಡಿಯೋ ನೋಡಿದೆ. ಇದು ತೀರಾ ಹಾಸ್ಯಾಸ್ಪದವಾದಂಥ, ತೀರಾ ಒಂದು ಸುಳ್ಳಿನ ಇರುವಂಥ ಮಾಹಿತಿ. ಇದು ಸುಳ್ಳು ಇರುವಂಥ ಮಾಹಿತಿ. ಯಾವ ಕಾರಣಕ್ಕೂ ಕೂಡ ನಕ್ಸಲರು ಈ ರೀತಿಯ ಆಹಾರವನ್ನು ಸಂರಕ್ಷಣೆ ಮಾಡುವಂಥ ಕ್ರಮನೂ ಇಲ್ಲ. ಜೊತೆಗೆ ಅದು ತೀರಾ ಒಂದು ಹೈಜಿನಿಕ್ ಆದಂಥ ಕ್ರಮ ಕೂಡ ಅಲ್ಲ. ಅದು ಅದು ಆರೋಗ್ಯಕರವಾದಂಥ ಕ್ರಮ ಕೂಡ ಅಲ್ಲ. ಕಾಂಡೋಮ್ ಒಳಗಡೆ ಆಹಾರವನ್ನು ಹಾಕಿ ಪ್ಯಾಕ್ ಮಾಡಿ ಇಡುವಂಥದ್ದೇನಿದೆ ಅದು ಹೈಜಿನಿಕ್ ಆದಂಥ ಕ್ರಮ ಅಲ್ಲ. ಅಂಥ ಕ್ರಮವನ್ನು ವೈಚಾರಿಕವಾಗಿ ಅಥವಾ ಯೋಚನೆ ಮಾಡುವಂತಹ ನಕ್ಸಲರು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಸೈಂಟಿಫಿಕ್ ಆಗಿ ಯೋಚನೆ ಮಾಡುವಂಥ ನಕ್ಸಲರು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವರು ಅವರಿಗೆ ಒಂದು ದಿವಸನೂ ಕೂಡ ಆಹಾರದ ಕೊರತೆ ಆಗೇ ಇಲ್ಲ. ನಕ್ಸಲರು ಆಹಾರದ ಕೊರತೆಯಿಂದ ಬಳಲಿದ್ದೇ ಇಲ್ಲ, ಅವರಿಗೆ ರೇಷನ್ ಕೊರತೆಯಿಂದ ಬಳಲಿದ್ದೇ ಇಲ್ಲ. ಅವರು ಪೌಷ್ಟಿಕ ಆಹಾರಗಳನ್ನು ಯಾವ ರೀತಿ ತಗೋತಾರೆ ಅಂತಂದ್ರೆ ಕೆಲವೊಂದು ಬಿಸ್ಕೆಟ್ಗಳನ್ನು, ಹಾಳಾಗದೇ ಇರುವಂಥ ವಸ್ತುಗಳನ್ನು ಅವರ ಬ್ಯಾಗ್ಗಳಲ್ಲಿ ಇಟ್ ಇಟ್ಕೊಳ್ತಾರೆ.
ಆನಂತರ ಯ- ಅವರಿಗೆ ಆಹಾರ ಸಿಗುವಂಥ, ಅವರಿಗೆ ಊಟ ಸಿಗುವಂಥ ಪ್ರದೇಶಗಳು ಯಾವ್ಯಾವುದು ಅನ್ನುವಂಥದ್ದು ಅವರಿಗೆ ಗೊತ್ತಿದೆ. ಅವರ ಸಿಂಪತಿ ಇರುವಂಥ ಪ್ರದೇಶಗಳು ಯಾವ್ಯಾವುದು ಅನ್ನುವಂಥದ್ದು ನಕ್ಸಲರಿಗೆ ಗೊತ್ತಿರುತ್ತೆ. ಅದಿಲ್ಲದೇನೆ ಅವರು ಚಳುವಳಿಯನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಈಗ ಉದಾಹರಣೆಗೆ ಕೇರಳದಲ್ಲಿ ನಕ್ಸಲರಿದ್ರು. ಯಾರು? ಇದೇ ಟೀಮ್, ಇವಾಗ Surrender ಆದಂಥ ಟೀಮು ಹಿಂದೆ ಕೇರಳದಲ್ಲಿತ್ತು. ಕೇರಳದಿಂದ ಅವರು ಆ, ವಾಪಸ್ ಕರ್ನಾಟಕಕ್ಕೆ ಬರುವಂಥ ಸಂದರ್ಭದಲ್ಲಿ ಅವ್ರೇನು ಮಾಡ್ತಾರೆ ಅಂತಂದ್ರೆ, ಕರ್ನಾಟಕದ ಒಳಗಡೆ ಒಂದು ಸಮೀಕ್ಷೆ ಮಾಡ್ತಾರೆ. ಎಲ್ಲಿ ಈಗ ಅವರು ಕಬ್ಬಿನಾಲೆಗೆ ಬರಬೇಕು ಅಂತಂದ್ರೆ ಕಬ್ಬಿನಾಲೆಯಲ್ಲಿ ಒಂದು ಸಮೀಕ್ಷೆ ಸಮೀಕ್ಷೆ ಆಗುತ್ತೆ. ಕುತ್ಲೂರಿಗೆ ಬರಬೇಕಾದ್ರೆ ಕುತ್ಲೂರಲ್ಲಿ ಒಂದು ಸಮೀಕ್ಷೆ ಮಾಡ್ತಾರೆ, ಅವರದ್ದೇ ಆದಂಥ ಒಂದು ಸಮೀಕ್ಷೆ. ಇಲ್ಲಿ ಎಷ್ಟು ಮನೆಗಳಿದೆ, ಅವರ ಆರ್ಥಿಕ ಸಾಮಾಜಿಕ ಅವರ ಇದೇನು ಸ್ಟೇಟಸ್ಗಳೇನು, ಅವರು ಅವರು ನಕ್ಸಲ್ ಚಳವಳಿಗೆ ಬೆಂಬಲ ಮಾಡುವವರ, ಅವರಿಗೆ ಈ ಚಳವಳಿ ಅಗತ್ಯ ಇದೆಯಾ, ಆ ಆ ಏರಿಯಾಕ್ಕೆ ಚಳವಳಿ ಅಗತ್ಯ ಇದೆಯಾ ಅನ್ನುವಂಥದ್ದನ್ನೆಲ್ಲ ನಕ್ಸಲರು ನೋಡ್ತಾರೆ. ಅದರಿಂದ ಅವರು ಆ, ಕಾಡಲ್ಲಿದ್ದ ನಕ್ಸಲರು ನಾಡಿಗೆ ಬಂದು ಯಾಕೆ ಚಳವಳಿ ಮಾಡಲ್ಲ ಅಂತಂದ್ರೆ, ನಾಡಲ್ಲಿ ನಕ್ಸಲ್ ಚಳವಳಿ ಅಗತ್ಯ ಇಲ್ಲ, ಆ ಕಾರಣಕ್ಕಾಗಿ ಅವ್ರು ಮಾಡಲ್ಲ. ಬೆಂಗಳೂರಲ್ಲಿ ಯಾಕೆ ಗನ್ ಹಿಡ್ಕೊಂಡು ಬರಲ್ಲ ಅವರು ಅಂತಂದ್ರೆ, ಬೆಂಗಳೂರಲ್ಲಿ ಅಗತ್ಯ ಇಲ್ಲ, ಅದಕ್ಕೆ ಅವ್ರು ಮಾಡಲ್ಲ. ಅವ್ರಿಗೆ ಎಲ್ಲಿ ಅಗತ್ಯ ಇದೆಯೋ, ಎಲ್ಲಿ ಅವರ ಅಗತ್ಯ ಇದೆ ಅನ್ನುವಂಥದ್ದನ್ನ ಅವರ ಸಮೀಕ್ಷೆ ಹೇಳುತ್ತೋ ಅಲ್ಲಿ ಮಾತ್ರ ನಕ್ಸಲ್ ಚಳವಳಿ ಇರುತ್ತೆ. ಆದ್ರಿಂದ ಎಲ್ಲೆಲ್ಲಿ ಅಗತ್ಯ ಇದೆಯೋ ಅಲ್ಲಿ ನಕ್ಸಲ್ ಇರ್ತಾರೆ. ಆ ಎಲ್ಲೆಲ್ಲಿ ಅಗತ್ಯ ಇದೆಯೋ ಅಲ್ಲಿ ಅವ್ರಿಗೆ ಊಟ ಸಿಕ್ಕೇ ಸಿಗುತ್ತೆ. ಎಲ್ಲೆಲ್ಲಿ ಅಗತ್ಯ ಇದೆಯೋ ಅಲ್ಲಿ ಅವರಿಗೆ ನೀರು ಸಿಕ್ಕೇ ಸಿಗುತ್ತೆ. ಎಲ್ಲೆಲ್ಲಿ ನಕ್ಸಲರ ಅಗತ್ಯ ಇದೆಯೋ ಅಲ್ಲಲ್ಲಿ ನಕ್ಸಲರಿಗೆ ವಸತಿ ವ್ಯವಸ್ಥೆನೂ ಸಿಕ್ಕೇ ಸಿಗುತ್ತೆ. ಆದ್ರಿಂದ ಈ ನಕ್ಸಲ್ ಚಳವಳಿ ಅನ್ನುವಂಥದ್ದು ಕ್ರಿಮಿನಲ್ ಮಾದರಿಯ ಚಳವಳಿ ಅಲ್ಲ ಅದು. ಅದೊಂದು ಸೈದ್ಧಾಂತಿಕವಾದಂಥ ರಾಜಕೀಯ ಹೋರಾಟ. ಆ ರಾಜಕೀಯ ಹೋರಾಟಕ್ಕೆ ಯಾಕೆ ಬೆಂಬಲ ಸಿಕ್ಕಿತ್ತು ಅಂತಂದರೆ, ನಮ್ಮ ಆ, ಸಂವಿಧಾನಬದ್ಧ ಸರ್ಕಾರಗಳು ಏನೇನು ಮಾಡಬೇಕಾಗಿತ್ತೋ ಅದನ್ನು ಮಾಡದೇ ಇದ್ದಂಥ ಸಂದರ್ಭದಲ್ಲಿ ಈ ರೀತಿಯ ಪರ್ಯಾಯವನ್ನು ಜನಗಳು ಹುಡ್ಕೊಳ್ತಾರೆ ಮತ್ತು ಅದನ್ನು ಬೆಂಬಲಿಸ್ತಾರೆ.